ನಮಸ್ಕಾರ ರೈತ ಬಂಧುಗಳೇ, ಇಂದು ನಾವು ಕೃಷಿಯಲ್ಲಿ ತುಂಬಾ ಹೆಚ್ಚು ಉಪಯೋಗವಾಗುವ ಒಂದು ಪ್ರಮುಖ ಇನ್ಸೆಕ್ಟಿಸೈಡ್ ಬಗ್ಗೆ ಮಾತನಾಡೋಣ, Acephate Acephate. Acephate ಒಂದು ಸಿಸ್ಟಮಿಕ್ ಹಾಗೂ ಕಾಂಟ್ಯಾಕ್ಟ್ ಇನ್ಸೆಕ್ಟಿಸೈಡ್, ಅಂದರೆ ಇದು ಎಲೆಗಳ ಮೂಲಕ ಸಸ್ಯದ ಒಳಗೆ ಸೇರಿ ಕೀಟಗಳನ್ನು ಒಳಗಿನಿಂದ ನಾಶ ಮಾಡುತ್ತದೆ. ಬಳಕೆಯ ಉದ್ದೇಶ: ಈ ವಿಷದ್ರವ್ಯವನ್ನು ಮುಖ್ಯವಾಗಿ ಕೆಳಗಿನ ಕೀಟಗಳ ನಿಯಂತ್ರಣಕ್ಕೆ ಬಳಸಲಾಗುತ್ತದೆ. ಎಲೆ ಹುರಿಗುಂಡಿ ಲೀಫ್ ಮೈನರ್, ಚಿಟ್ಟೆ ಹುಳುಗಳು ಕ್ಯಾಟರ್ಪಿಲ್ಲರ್ಸ್, ಎಲೆ ತಿನ್ನುವ ಕೀಟಗಳು ಲೀಫ್ ಈಟಿಂಗ್ ಇನ್ಸೆಕ್ಟ್ಸ್, ಸಿಪ್ಫಿಡ್ ಹಾಗೂ ಬಿಳಿ ಈಗೆ ಅಫಿಡ್ಸ್ ವೈಟ್ ಫ್ಲೀಸ್. ಬಳಸಬಹುದಾದ ಬೆಳೆಗಳು ಮೆಕ್ಕೆಜೋಳ, ಸೋಯಾಬೀನ್, ಬೀನ್ಸ್, ಹತ್ತಿ, ದಾಳಿಂಬೆ, ತರಕಾರಿ ಬೆಳೆಗಳು. ಬಳಕೆಯ ಪ್ರಮಾಣ: Acephate ಎಪ್ಪತ್ತೈದು ಪರ್ಸೆಂಟ್ ಪ್ರಕಾರ ಒಂದು ಲೀಟರ್ ನೀರಿಗೆ ಒಂದೂವರೆರಿಂದ ಎರಡು ಗ್ರಾಂ ಪ್ರಮಾಣದಲ್ಲಿ ಕರಗಿಸಿ ಸ್ಪ್ರೇ ಮಾಡಬಹುದು. ದೊಡ್ಡ ಕೀಟ ಪ್ರಾದುರ್ಭಾವ ಇದ್ದರೆ ಪ್ರಮಾಣವನ್ನು ಸ್ವಲ್ಪ ಹೆಚ್ಚಿಸಬಹುದು. ಗಮನಿಸಬೇಕಾದ ಮುನ್ನೆಚ್ಚರಿಕೆಗಳು: ಸ್ಪ್ರೇ ಮಾಡುವಾಗ ಮುಖಕ್ಕೆ ಮಾಸ್ಕ್ ಹಾಗೂ ಕೈಗೆ ಗ್ಲೋವ್ಸ್ ಧರಿಸಬೇಕು. ಬೆಳೆಗೆ ಬೇರೆ ರಸಗೊಬ್ಬರ ಅಥವಾ ಪೆಸ್ಟಿಸೈಡ್ಗಳ ಜೊತೆ ಮಿಶ್ರಣ ಮಾಡುವ ಮೊದಲು ಕಂಪ್ಯಾಟಿಬಿಲಿಟಿ ಪರಿಶೀಲಿಸಬೇಕು. ಮಳೆ ಬರುವ ಮುನ್ನ ಅಥವಾ ಮಧ್ಯಾಹ್ನ ಬಿಸಿಲಿನಲ್ಲಿ ಸ್ಪ್ರೇ ಮಾಡಬಾರದು. ಲಾಭಗಳು: ಕೀಟಗಳನ್ನು ಬೇಗ ನಿಯಂತ್ರಣಕ್ಕೆ ತರುತ್ತದೆ. ಸಸ್ಯದೊಳಗೆ ಪ್ರವೇಶಿಸಿ ಹೆಚ್ಚು ದಿನಗಳ ರಕ್ಷಣೆಯನ್ನು ನೀಡುತ್ತದೆ. ಬೆಳೆಯ ಉಳಿತಾಯ ಹಾಗೂ ಉತ್ಪಾದನೆ ಹೆಚ್ಚುತ್ತದೆ. ಅಂತಿಮ ಸಲಹೆ: ರೈತ ಬಂಧುಗಳೇ, Acephate ಇನ್ಸೆಕ್ಟಿಸೈಡ್ ಅನ್ನು ಕೃಷಿ ಅಧಿಕಾರಿಗಳ ಸಲಹೆಯಂತೆ ಮತ್ತು ಶಿಫಾರಸಿನ ಪ್ರಮಾಣದಲ್ಲೇ ಬಳಸಬೇಕು. ಹೀಗೆ ಮಾಡಿದರೆ ನಿಮ್ಮ ಬೆಳೆಗೆ ಉತ್ತಮ ಕೀಟ ನಿಯಂತ್ರಣ ಮತ್ತು ಉತ್ತಮ ಉಳಿತಾಯ ಸಾಧ್ಯ. ನಿಮಗೆ ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಕೃಷಿ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.